ರಾಜನಿಗೆ ಅವನ ಸಾಮ್ರಾಜ್ಯದಲ್ಲಿ ಮಾತ್ರ ಗೌರವವಿರುತ್ತದೆ, ಆದರೆ ಜ್ಞಾನಿಗೆ ವಿಶ್ವದಾದ್ಯಂತ ಗೌರವವಿರುತ್ತದೆ. ಅದಕ್ಕಾಗಿ ನೀವು ಜ್ಞಾನಿಗಳಾಗಿ ಎಂದು ಮಸ್ಕಿಯ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾಗಿರುವ ಮಹಾಂತಗೌಡ ಪಾಟೀಲ್ ಹೇಳಿದರು. ಇತ್ತೀಚೆಗೆ ಮಸ್ಕಿಯ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಪ್ರಥಮ ವರ್ಷದ ಸ್ನಾತಕೋತ್ತರ ವಿದ್ಯಾರ್ಥಿಗಳ ಪರಿಚಯಾತ್ಮಕ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಅವರು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದರು. ಪ್ರಥಮ ವರ್ಷದ ಸ್ನಾತಕೋತ್ತರ ಪದವಿಗೆ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ನಿಯಮಗಳ ಬಗ್ಗೆ, ವಿಷಯ ಬೋಧಕ ಪ್ರಾಧ್ಯಾಪಕರ ಬಗ್ಗೆ, ರೀತಿ ನೀತಿ ನಿಯಮಗಳ ಬಗ್ಗೆ ತಿಳಿ ಹೇಳಲು ಪರಿಚಯಾತ್ಮಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ಆಯಾ ವಿಭಾಗಗಳ ಮುಖ್ಯಸ್ಥರು ತಮ್ಮ ವಿಭಾಗದ ಪರಿಚಯ ಮಾಡಿಕೊಂಡರು. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ರಾಮಣ್ಣ ನಾಯಕ್ ಜುಮ್ಮಾ, ಆಂತರಿಕ ಗುಣಮಟ್ಟ ಭರವಸಾ ಕೋಶದ ಸಂಯೋಜಕಿಯಾಗಿರುವ ರೋಹಿಣಿ ಮೂರ್ತಿ, ಸಹಾಯಕ ಪ್ರಾಧ್ಯಾಪಕರಾದ ಶಿವಜ್ಞಾನಪ್ಪ ಲಕ್ಕುಂದಿ, ಕನ್ಯಾಕುಮಾರಿ, ವೀರೇಶ್ ಜಂಗಮರಹಳ್ಳಿ, ದಾವಲ್ ಸಾಬ್ ಮುಜಾವರ್, ಚಿದಾನಂದ್ ಯಲಿಗಾರ್, ರಾಮಣ್ಣ ನಾಯಕ್, ಹುಚ್ಚೇಶ್ ನಾಗಲೀಕರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಆಂಗ್ಲ ಭಾಷಾ ಉಪನ್ಯಾಸಕಿ ಅಶ್ವಿನಿ ಕಾರ್ಯಕ್ರಮ ನಿರ್ವಹಣೆ ಮಾಡಿದರು. ವೀರೇಶ್ ಸ್ವಾಗತಿಸಿದರು. ಅಮರಣ್ಣ ವಂದಿಸಿದರು.
ಸೊ ತಮ್ಮ ತಮ್ಮ ವಿಭಾಗದ ಪರಿಚಯಗಳನ್ನು ಮಾಡಿಕೊಂಡಿದ್ದಾರೆ. ಒಬ್ಬ ಪ್ರಾಂಶುಪಾಲನಾಗಿ ನಾನು ಕೆಲವು ವಿಚಾರಗಳನ್ನು ಹೇಳಬೇಕಾಗ್ತದೆ. ಒಬ್ಬ ಮನುಷ್ಯ ಅಥವಾ ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದಾಗ ಕೆಲವು ಹಕ್ಕುಗಳನ್ನು ಕೇಳಿ ಪಡ್ಕೊಳ್ತಾರೆ. ಸರ್, ಇದು ನಮ್ಗೆ ಸಿಗಬೇಕು, ಇದು ನೀವು ನಮ್ಗೆ ಕೊಡಲೇಬೇಕು ಅಂತ. ಆ ಎಲ್ಲ ಹಕ್ಕುಗಳಿಗೆ ನಾವು ಕೊಡಲಿಕ್ಕೆ ಸಿದ್ಧರಿದ್ದೀವಿ. ಜೊತೆಗೆ ಕಾಲೇಜಿನ ಕರ್ತವ್ಯಗಳು ಕೂಡ ಅಥವಾ ಕಾಲೇಜ್ ನಿಯಮಗಳನ್ನು ಪಾಲಿಸ್ತಕ್ಕಂಥದ್ದು ಕೂಡ ನಿಮ್ಮ ಮೇಲಿರ್ತಕ್ಕಂಥದ್ದು. ಹಕ್ಕುಗಳು ಎಷ್ಟು ಮುಖ್ಯವೋ ಕರ್ತವ್ಯಗಳು ಕೂಡ ಅಷ್ಟೇ ಮುಖ್ಯ. ಬರೀ ಹಕ್ಕು ಕೇಳ್ತೀವಿ, ಕರ್ತವ್ಯ ಮಾತ್ರ ಕೇಳಬಾಡ್ರಿ ಅಂತಾರೆ, ಹಂಗಿರೋದಿಲ್ಲ ಅದು. ಅದಕ್ಕೆ ಈಗಾಗಲೇ ನಿಯಮಗಳನ್ನು ಹೇಳಿದ್ದಾರೆ. ಇದೇನಪ್ಪ ಎಲ್ಲರೂ ಕೂಡ ಒಂದೇ ದಿನ ಎಲ್ಲನೂ ತಲೆಗೆ ತುರುಕ್ತಾರೆ ಅಂತ ತಿಳ್ಕೊಬೇಡ್ರಿ. ಸೊ ಹಂಗೆ ಬರ್ತಾ ಬರ್ತಾ ಎಲ್ಲನೂ ಕಲಿತೀವಿ. ಸೊ ಈಗಾಗಲೇ ಹಿರಿಯ ಉಪನ್ಯಾಸಕರು ಹೇಳಿದರು, ಬದಲಾವಣೆ ಆಗ್ತಾ ಹೋಗ್ತಾ ಇದೆ ಕಾಲೇಜು. ಬೇರೆ ಬೇರೆ ವಿಷಯ ನಾ ಬಂದ್ಮೇಲೆ, ನಾನು ಬಂದಾಗ ಭಾಳ ನನಗೆ ವಿಚಿತ್ರ ಅನಿಸಿತ್ತು, ಇದೇನಪ್ಪ ಹಿಂಗೆಲ್ಲ ಅದ ಅಂಥೇಳಿ. ಸೊ ಅವನ್ನ ಬಹಿರಂಗವಾಗಿ ಹೇಳ್ಕೊಳ್ಳೋಕೆ ಆಗೋದಿಲ್ಲ. ಸೊ ಅದೇನೇ ಇರಲಿ, ಕಾಲೇಜನ್ನು ಸುಮಾರು 20 ವರ್ಷದಿಂದ ನಡೆದುಕೊಂಡು ಬಂದಿರತಕ್ಕಂಥ ಕಾಲೇಜು, ಅದರದ್ದೇ ಆಗಿರ್ತಕ್ಕಂಥ ಒಂದು ಗೌರವ ಇದೆ, ಅದಕ್ಕೆ ಆಗಿರ್ತಕ್ಕಂಥ ಒಂದು ಉನ್ನತವಾಗಿರ್ತಕ್ಕಂಥ ಹೆಸರಿದೆ ಈ ಕಾಲೇಜಿಗೆ. ನೀವೆಲ್ಲ ಬಹಳ ಪುಣ್ಯವಂತರಂತ ನಾವು ಭಾವಿಸ್ತೇನೆ. ಯಾಕಂದ್ರೆ ಈಗಾಗಲೇ ಹೇಳಿದರು, ಒಂದು PG ಮಾಡ್ಕೊಂಡು ಬರ್ಬೇಕಂದ್ರೆ ಕುರಿ ಕೋಣ ಬೀಳ್ತದೆ ನಮಗೆಲ್ಲ. ಸೊ 2007ರಲ್ಲಿ ನಾನು PG ಮುಗಿಸಿದ್ದೀನಿ, ಇನ್ನು ಭಾಳ ಏನಿಲ್ಲ. ಸೊ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಮೇನ್ ಕ್ಯಾಂಪಸಲ್ಲಿ ಹೋಗಿ PG ಮುಗಿಸ್ಕೊಂಡ್ ಬರ್ಬೇಕಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಕಂಪಲ್ಸರಿಯಾಗಿ ಅಲ್ಲಿ ಕಾಲೇಜಿಗೆ ಏನು ಡಿಪಾರ್ಟ್ಮೆಂಟಲ್ಲಿ ಇರಬೇಕು, ಅಟೆಂಡೆನ್ಸ್ ತೊಗೋಬೇಕು, ಟೆಸ್ಟ್ ಬರಿಬೇಕು, ಸೆಮಿನಾರ್ ಮಾಡಬೇಕು, ಮತ್ತು ಅಲ್ಲಿ ಬೇರೆ ಬೇರೆ ಇನ್ನು ಅವು ಹೇಳಲಾರ್ದಂಥ ಅನೇಕ ನಿಯಮಗಳಿರ್ತಾವೆ. ಸೊ ಅದ್ರ ಬಗ್ಗೆ ಸಮಯ ಬಂದಾಗ ನಾ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೇನೆ. ಸೊ ನಮ್ದು ರಿಕ್ವೆಸ್ಟ್ ಏನಂತಂದರೆ, ನೀವು ಕಂಪಲ್ಸರಿ ಆಗಿ ನೀವು ಕಾಲೇಜಿಗೆ ಬರಬೇಕಾಗ್ತದೆ. ಜ್ಞಾನ ನೀವು ದುಡ್ಡು ಕೊಟ್ಟರೆ ಸಿಗೋದಲ್ಲ ಅದು. ನೀವು ಜಗತ್ತಿನ ಯಾವುದೇ ವಸ್ತುಗಳನ್ನು ದುಡ್ಡಿನಿಂದ ಪರ್ಚೇಸ್ ಮಾಡ್ಬೋದು, ಕೊಂಡ್ಕೋಬೋದು, ಆದರೆ ಜ್ಞಾನನ ಕೊಂಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಒಬ್ಬ ರಾಜನಿಗೆ ತನ್ನ ಸಂಸ್ಥಾನದಲ್ಲಿ ಅಥವಾ ತನ್ನ ಪ್ರದೇಶದಲ್ಲಿ ಮಾತ್ರ ಅವನಿಗೆ ಗೌರವ ಇರ್ತದೆ. ಆದರೆ ಒಬ್ಬ ಜ್ಞಾನಿಗೆ ವಿಶ್ವದಲ್ಲಿ ಎಲ್ಲಿ ಹೋದರೂ ಕೂಡ ಏನು ಅವನಿಗೆ ಗೌರವ ಇರ್ತದೆ. ಅದಕ್ಕೆ ಜ್ಞಾನವನ್ನು ಗಳಿಸ್ಕೊಳ್ಬೇಕಾಗ್ತದೆ ನಾವು. ಅದಕ್ಕಾಗಿ ಎಲ್ಲ ನಮ್ಮ ಹಿರಿಯ ಎಲ್ಲ ಉಪನ್ಯಾಸಕರು ಹೇಳಿದರು. ನನಗೆ ಬಹಳ ಖುಷಿ ಆಗ್ತಕ್ಕಂಥದ್ದು ಏನಂದರೆ, ಇಂಥ ಪಂಡಿತ ವರ್ಗವನ್ನು ಪಡೆದಿರ್ತಕ್ಕಂಥ ನಾನೇ ಬಹಳ ಪುಣ್ಯವಂತ. ನಮ್ಮ ಮುಜಾವರ್ ಸರ್ ಆಗಿರ್ಬೋದು, ಸರ್ ಈಗ ತಾನೇ ಮಾತನಾಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ರಾಮಣ್ಣ ಸರ್ ಆಗಿರ್ಬೋದು, ಜೊತೆಗಿರ್ತಕ್ಕಂಥ ಎಲ್ಲ ಹಿರಿಯರಂದರೆ ನಮ್ಗಿಂತ ಹೆಚ್ಚು ಸರ್ವಿಸ್ ಮಾಡಿರ್ತಕ್ಕಂಥ ಸಾಕಷ್ಟು ಉಪನ್ಯಾಸಕರು ನಮ್ಮ ಮಧ್ಯದಲ್ಲಿದ್ದಾರೆ. ಸೊ ನಾವು ಇರುವವರೆಗೂ ಕಾಲೇಜಿನ ಒಳ್ಳೆಯದಕ್ಕೆ, ವಿದ್ಯಾರ್ಥಿಗಳ ಒಳ್ಳೆತನಕ್ಕೆ ನಾವು ಕೆಲಸ ಮಾಡೋಕೆ ನಾವು ರೆಡಿ ಇದ್ದೀವಿ. ಆಗಲೇ ಹೇಳಿದರು, ನಿಮಗೆ ಪಡೆದುಕೊಳ್ಬೇಕು ಅಥವಾ ಏನೋ ಒಂದು ಹೊಸದನ್ನು ಸಾಧಿಸ್ಬೇಕು ಅನ್ನುವಂಥ ಛಲ ನಿಂಬಲ್ಲಿದ್ದರೆ ಸಪೋರ್ಟ್ ಮಾಡ್ಲಿಕ್ಕೆ ನಾವು ಯಾವಾಗಲೂ ಸಿದ್ಧರಿದ್ದೀವಿ. ಈಗಾಗಲೇ ನಂಗೆ ಭಾಳ ಖುಷಿ ಆಯ್ತು, ಎಲ್ಲ ವಿಭಾಗದವರು ಬೇರೆ ಬೇರೆ ರೀತಿಯಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿಕ್ಕೆ ರೆಡಿಯಾಗಿದ್ದಾರೆ. ಅದಕ್ಕೆ ಯಾವುದೇ ರೀತಿಯ ಸಹಕಾರ ಬೇಕಾದ್ರೆ ನಾನು ಕಾಲೇಜ್ ಕಡೆಯಿಂದ ನಾನು ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಅದೆಷ್ಟೇ ಕಷ್ಟ ಇದ್ದರೂ.